Davanagere ಜಿಲ್ಲೆಯ ಹೊನ್ನಾಳಿ ಪಟ್ಟಣದಲ್ಲಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಭೇಟಿ ನೀಡಿ ಮೆಕ್ಕೆಜೋಳ ಬೆಳೆದ ರೈತರ ಸಂಕಷ್ಟ ಆಲಿಸಿದರು. ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ರೈತರು ಮೆಕ್ಕೆಜೋಳ ಒಣಗಿಸುತ್ತಿದ್ದು, ಸ್ಥಳಕ್ಕೆ ಭೇಟಿ ನೀಡಿದ ರೇಣುಕಾಚಾರ್ಯ ಮೆಕ್ಕೆಜೋಳವನ್ನು ಸಾವಿರದ ಐನೂರರಿಂದ ಸಾವಿರದ ಎಂಟುನೂರು ರೂಪಾಯಿಗೆ ಖರೀದಿ ಮಾಡುತ್ತಿದ್ದು, ಇದರಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದು, ಸರ್ಕಾರ ಕೂಡಲೇ ಮೆಕ್ಕೆಜೋಳಕ್ಕೆ ಎರಡು ಸಾವಿರದ ಐನೂರು ಬೆಂಬಲ ಬೆಲೆ ನೀಡಬೇಕು, ಅಷ್ಟೇ ಅಲ್ಲದೆ ಕೂಡಲೇ ಖರೀದಿ ಕೇಂದ್ರ ಆರಂಭಿಸಬೇಕೆಂದು ಒತ್ತಾಯಿಸಿದರು. ರೈತರು ಎಕರೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಮೆಕ್ಕೆಜೋಳ ಬೆಳೆಯುತ್ತಾರೆ. ಆದರೆ ಸಾವಿರದ ಐನೂರರಿಂದ ಸಾವಿರದ ಎಂಟುನೂರು ರೂಪಾಯಿಗೆ ಮೆಕ್ಕೆಜೋಳ ಖರೀದಿ ಮಾಡುತ್ತಿದ್ದು, ಇದರಿಂದ ರೈತರಿಗೆ ನಷ್ಟ ಉಂಟಾಗಲಿದ್ದು, ಕೂಡಲೇ ಸರ್ಕಾರ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ರೈತ ವಿರೋಧಿ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಈ ವೇಳೆ ಹೊನ್ನಾಳಿ, ನ್ಯಾಮತಿ, ಅವಳಿ ತಾಲೂಕಿನ bjp ಮುಖಂಡರು, ರೈತರಿದ್ದರು.
ಮೆಕ್ಕೆಜೋಳ ಖರೀದಿ ಕೇಂದ್ರ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಮೆಕ್ಕೆಜೋಳ ಕೇಂದ್ರ ಖರೀದಿ ಮಾಡಿ ಓಪನ್ ಮಾಡಿದ ರಾಜ್ಯ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮ್ಮ ರೈತರ ಸರ್ಕಾರ ಅಂತ ಹೇಳ್ತಾರೆ, ರೈತನ ಅನ್ನದಾತರ ಸರ್ಕಾರ, ಪರವಾಗಿರ್ತ ಸರ್ಕಾರ ಅಂತ ಹೇಳ್ತಾರೆ. ಕೇಳ್ತೀವಿ, ರೈತನ ಆತ್ಮಹತ್ಯೆ ಮಾಡಿಕೊಂಡ್ರೆ ಆ ಸ್ಥಳಕ್ಕೆ ಹೋಗಿ ನಿಮಗೆ ಸಮಯ ಇಲ್ಲ. ಇವತ್ತು ಕುರ್ಚಿ ಕದನ ನಡೀತಾ ಇದೆ, ಅಭಿವೃದ್ಧಿ ಇಲ್ಲ. ಅದು ನಿಮ್ಮ ವೈಯಕ್ತಿಕ ವಿಚಾರ, ನಿಮ್ಮ ವೈಯಕ್ತಿಕ ವಿಚಾರ ನಮಗೆ ಬೇಡ. ನಾವು ಕೇಳ್ತಾ ಇರೋದು, ರಾಜ್ಯದಲ್ಲಿ ರೈತರ ಕಣ್ಣಲ್ಲಿ ನೀರು ಬರ್ತಾರೆ, ರಕ್ತ ಬರ್ತಾ ಇದೆ, ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ರೈತರ ನೆರವಿಗೆ ಧಾವಿಸಬೇಕು, ತಕ್ಷಣ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಸರ್ಕಾರಕ್ಕೆ ಒಂದು ವಾರ ಸಮಯವನ್ನು ಗಡುವನ್ನು ಕೊಡ್ತೀವಿ. ಇವತ್ತು ರೈತರನ್ನ ನಾವು ಕೇಳ್ತಾ ಇದೀವಿ, ಏನು ಸ ಸಾವಿರದ ಐನೂರು, ಆರುನೂರು, ಸಾವಿರದ ಎಂಟುನೂರು ಭಾಳ ಮೆಕ್ಕೆಜೋಳ ಇನ್ನೇನು ಒಣಗಿದ್ರೆ ಸಾವಿರದ ಎಂಟುನೂರ ಐವತ್ತು, ಒಂಬೈನೂರದ ಒಂಬೈನೂರು ಖರೀದಿ ಮಾಡ್ತಾರೆ ಅಂತ ಹೇಳ್ತಾರೆ. ವರ್ತಕರು ಅದೇ ಹೇಳ್ತಾರೆ, ರೈತರು ಅದೇ ಹೇಳ್ತಾ ಇದ್ದಾರೆ. ನಾವು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಗಡುವನ್ನು ಕೊಡ್ತಾ ಇದೀವಿ ಒಂದು ವಾರ. ಮತ್ತು ಭತ್ತ ಅದು ಸೀಸನ್ ಪ್ರಾರಂಭ ಆಗುತ್ತೆ. ಭತ್ತ ಒಂದು ಎಕರೆಗೆ ಮೂವತ್ತು ಸಾವಿರ ರೂಪಾಯಿಗೆ ಹೆಚ್ಚು ಖರ್ಚು. ಮಧ್ಯವರ್ತಿಗಳ ದಲ್ಲಾಳಿಗಳು ಪರವಾಗಿರ್ತಕ್ಕಂಥ ಸರ್ಕಾರ ಅಂತ ಕೇಳಿ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಈ ಸರ್ಕಾರಕ್ಕೆ ರೈತರ ಬಗ್ಗೆ ಕಾಳಜಿ ಇಲ್ಲ, ಅಭಿವೃದ್ಧಿ ಅಂತೂ ಶೂನ್ಯ. ರಾಜ್ಯದಲ್ಲಿ ಎಲ್ಲ ಕಡೆ ಗುಂಡಿಗಳು ಬಿದ್ದಿದ್ದಾವೆ, ಹಗರಣಗಳ ಸರ್ಕಾರ. ಅದಕ್ಕೆ ನಾವು ಒತ್ತಾಯ ಮಾಡ್ತೀವಿ, ಭಾರತೀಯ ಜನತಾ ಪಾರ್ಟಿ ತಕ್ಷಣ ಸರ್ಕಾರ ಮೆಕ್ಕೆಜೋಳ ಮತ್ತು ಭತ್ತ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಮೆಕ್ಕೆಜೋಳಕ್ಕೆ ಎರಡು ಸಾವಿರದ ಐನೂರು ರೂಪಾಯಿ ದರ ನಿಗದಿ ಮಾಡಬೇಕು, ಭತ್ತಕ್ಕೆ ಮೂರು ಸಾವಿರ ರೂಪಾಯಿ ದರ ನಿಗದಿ ಮಾಡಬೇಕು. ಭತ್ತ ಈಗ ಕೇಳಿದ್ವಿ ನಾವು ಎರಡು ಸಾವಿರ, ಎರಡು ಸಾವಿರದ ನೂರು ರೂಪಾಯಿ ಕೇಳ್ತಾರೆ ಅಂತ ಹೇಳ್ತಾರೆ. ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ರೈತರ ಪರವಾಗಿದ್ರೆ, ನಿಮಗೇನಾದ್ರೂ ಈ ರಾಜ್ಯದ ಜನ ಮತ ಹಾಕಿದ್ರೆ ತಕ್ಷಣ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಮೆಕ್ಕೆಜೋಳ ಮತ್ತು ಭತ್ತ ಖರೀದಿ ಮಾಡ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀವಿ.
ಸರ್, ನಮ್ದು ರೈತರು ಎಲ್ಲ ಕ- ವರ್ತಕರು ಸಾವಿರದ ಎಂಟ್ನೂರು ಕೊಡ್ತೀಯ, ಸಾವಿರದ ಏಳ್ನೂರು ಕೊಡ್ತೀಯ, ಹಂಗೆ ಹಿಂಗೆ ಮಾಸ್ಟರ್ ಬರ್ತೈತೆ, ಅದು ಬರ್ತೈತೆ, ಇದು ಬರ್ತೈತೆ ಅಂತ ಹೇಳ್ತಾರೆ. ಮತ್ತೆ ರೈತರು ಏನು ಸಾಯ್ಬೇಕು ಸರ್? ಹಾ, ಸರ್ಕಾರ ನಮಗೆ ಕರೆಕ್ಟಾಗಿ ನಿಗದಿಪಡಿಸಿದ್ರೆ ಕೊಡಕ್ಕೆ ನಾವು ಗಟ್ಟಿ ಹೇಳ್ಬೋದು. ಅವ್ರೇ ಸಾವಿರ ಒಂದೂವರೆ ಸಾವಿರ ಕೊಡ್ತೀಯ, ಹಸಿ ಐತೆ, ಮಾಸರಿ ಐತೆ, ಒಣಸ್ಕೊಬೇಕು, ಕಡ್ಡೆ ಐತೆ, ಮತ್ತೆ ರೈತ ಇಷ್ಟು ಸಾಯ್ಬೇಕನ್ರಿ ಇದು? ಹಾ, ಹೇಳ್ರಿ, ನೀವೇ ಹೇಳ್ರಿ, ರೈತರು ಸಾಯ್ಬೇಕ? ಏನ್ ಮಾಡ್ಕೋರು? ಇಸ ಕುಡಿಬೇಕಾಗತ್ತೆ. ಅಲ್ಲಿ ಗೊಬ್ಬರ ಬೀಜ ಎಲ್ಲ ಹಾಕಿ ಅದ್ರ ಮಾಡಿ ಅದ್ರ ತೂಕದಾಗ ಹೊಡೆದು ಎಲ್ಲ ಹೊಡೆದು ಮತ್ತೆ ಎತ್ಲ ಹೋಗಿ ರೈತರು ಮತ್ತೆ.